ಅದು ನನ್ನ ಮಗನ ಇದರಲ್ಲಿ, ಮಗ ಅಂದ್ರೆ ಇಂಟರ್ನ್ಯಾಷನಲ್ ಚೀನ್ ಶಾಂಘೈ ಸ್ಪೆಷಲ್ ಒಲಿಂಪಿಕ್ ಹೋಗಿ ಬಂದಿದ್ದಾನೆ ಸ್ಕೇಟಿಂಗ್ ಅಲ್ಲಿ. ಅದೆಲ್ಲ ಕೈ ಮುರಿದಿತ್ತು. ಆನಂತರ ಅಲ್ಲಿ ಸ್ಕೇಟಿಂಗ್ ಆಗುದ್ರಿಂದ ರನ್ನಿಂಗ್ ಅಲ್ಲಿ ಅವನಿಗೆ ಟ್ರೈನಿಂಗ್ ಕೊಟ್ಟು ಹೋದೆ ಮ್ಯಾರಥಾನ್ಗೆ ಏನಾದ್ರು ಬರ್ತಾರೆ. ಅಲ್ಲಿ ಸಹ ಸ್ವಲ್ಪ ಬಿದ್ದಂತ ಅವನು ಅವನನ್ನು ನಿಲ್ಲಿಸಿದೆ. ಅವನ ಹೆಸರಿಗಾಗಿ ನಾನು ಓಡ್ತಾ ಇದ್ದೇನೆ ಈಗ. ಹಾಗೆ ನಾನು ಈಗ ಹದಿನಾಲ್ಕು ವರ್ಷ ಆಯ್ತು ರನ್ನಿಂಗ್ ಮಾಡಿ ಸ್ಟಾರ್ಟ್ ಮಾಡಿ.
ಎಷ್ಟು ಸಮಯದಿಂದ? ಹದಿನಾಲ್ಕು ವರ್ಷ ಓಡ್ತಾ ಇದ್ದೀರಿ.
ಹದಿನಾಲ್ಕು ವರ್ಷದಿಂದ ಓಡ್ತಾ ಇದ್ದೇನೆ.
ಪ್ರತಿದಿನ ಎಷ್ಟು ಓಡ್ತೀರಿ?
ಈಗ ಅಂದ್ರೆ ನಾನು ಮೂವತ್ತೆರಡು ಕಿಲೋಮೀಟರ್ ಇದಕ್ಕೆ ಡಿಸ್ಟೆನ್ಸ್. ಅದಕ್ಕೆ ಈಗ ಮಿನಿಮಮ್ ಎರಡು ಗಂಟೆ ನಲವತ್ತೈದು ನಿಮಿಷ ಓಡ್ತಿದ್ದೇನೆ. ಅದು ಸಾಕಾಗುದಿಲ್ಲ, ಇನ್ನು ಸಹ ಅದನ್ನೊಂದು ಮೂರು ಗಂಟೆ ತನಕ ಮಾಡ್ಬೇಕಂತ ಇದ್ದೇನೆ. ನಾನು ಮ್ಯಾರಥಾನ್ ಅಲ್ಲಿ ದೊಡ್ಡ ಅಂತ ಇಲ್ಲ, ಫಸ್ಟ್ ಎಲ್ಲ ಬಂದಿದ್ದೇನೆ, ಅದರಲ್ಲಿ ದೊಡ್ಡ ಅಂತ ಏನಿಲ್ಲ. ಅದೇ ಆ ದೊಡ್ಡ ಅಂದ್ರೆ ಇಷ್ಟೇ ತನಕ ಟ್ವೆಂಟಿ ಒನ್ ಕಿಲೋಮೀಟರ್ ಹೋಗಿದ್ದೇನೆ.
ಕಿಲೋಮೀಟರ್ ದೂರ?
ಒಂದು ನೂರು ತನಕ ಮ್ಯಾರಥಾನ್ ಇದು ಮಾಡಿದ್ದೇನೆ. ಹೌದು, ಅದೇ ಟ್ವೆಂಟಿ ಒನ್ನಿಗೆ ಓಡಿದ್ದೇನೆ. ಮತ್ತೆ ಟೈಮಿಂಗ್ ಸಹ ಒಳ್ಳೆ ಮಾಡಿದ್ದೇನೆ. ಅಂದ್ರೆ ಈಗ ಟ್ವೆಂಟಿ ಒನ್ನಿಗೆ ನಾನು ಸಾಧಾರಣ ಎರಡು ಗಂಟೆ ಮೂರು ನಿಮಿಷದಲ್ಲೆಲ್ಲ ಫಿನಿಶ್ ಮಾಡಿದ್ದೇನೆ. ವಿದೇಶಕ್ಕೆ ಹೋಗ್ಲಿಕ್ಕೆ ಮನಸ್ಸಿತ್ತು, ಹಾಗಾದ್ರೆ ಅದು ನನಗೊಂದು ಜನ ಸಹ ಬೇಕು, ಮತ್ತೆ ಫೈನಾನ್ಸ್ ಎಲ್ಲ ಬೇಕು, ಕರ್ಕೊಂಡು ಹೋಗೋರು ಬೇಕು. ಇಲ್ಲದಿದ್ರೆ ನಾನು ಒಬ್ಬನೇ ಹೋಗ್ಲಿಕ್ಕೆ ಆಗುದಿಲ್ಲ. ಅದರಿಂದ ಇಲ್ಲ ಯಾವ್ದು ಸಾಧಾರಣ ಮಟ್ಟ ಪ್ರೈಸ್ ಬಂದಿದೆ. ಈಗ ತುಂಬಾ ಪ್ರೈಸ್ ತೆಗೆದಿದ್ದೇನೆ. ಮೊನ್ನೆ ಪಣಂಬೂರು ಬೀಚಲ್ಲಿ ಅದೆಲ್ಲ, ಮತ್ತೆ ಮಣಿಪಾಲ ಅಲ್ಲಿ ಸಹ ಎಲ್ಲ ತೆಗ್ದಿದ್ದೇನೆ. ಅಂದ್ರೆ ಎರಡರಲ್ಲಿ ತೆಗ್ದೆ ಅಂತಲ್ಲ, ಸಾಧಾರಣ ಪ್ರೈಸ್ ತೆಗ್ದಿದ್ದೇನೆ. ಹೌದು. ಆ ಹದಿನೈದು ನಿಮಿಷ ಈಗ ಅಂದ್ರೆ ಒಂದನೇ ಜೀರ್ಣಶಕ್ತಿ, ನಿದ್ದೆ, ಆರಾಮ, ಏನು ಇದಾಗುದು. ಈ ಬೆಳಿಗ್ಗೆ ಎದ್ದಾಗೆಲ್ಲ ಆರಾಮಾಗ್ತದೆ, ಏನೇ ಅಷ್ಟೇನು ಇದಾಗುದು. ರನ್ನಿಂಗ್ ಮಾಡಿದ್ರೆ ಹೆಲ್ತಿಗೆ ಎಲ್ಲರಿಗೂ ಒಳ್ಳೆಯದು. ನಿದ್ದೆ ಬರ್ತದೆ, ಜೀರ್ಣಶಕ್ತಿ ಇರ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಕ್ಲಿಯರ್ ಇರ್ತದೆ. ನನಗೀಗ ಅರವತ್ತೆಂಟು.